ಎಂಟು ದಿನಗಳ ಕೆಲಸಕ್ಕೆಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದ ಧೀರ ವನಿತೆ ಸುನೀತಾ ವಿಲಿಯಮ್ಸ್ ಒಂಬತ್ತು ತಿಂಗಳ ಕಾಲ ಅಲ್ಲಿಯೇ ಸಿಲುಕಿ ಸುರಕ್ಷಿತವಾಗಿ ಮರಳಿ ಬಂದಿರುವುದು ವಿಶ್ವದ ಮಹಿಳಾ ಸಮುದಾಯಕ್ಕೆ ಹೆಮ್ಮೆ ಪಡುವಂತಹ ಸಂಗತಿಯಾಗಿದೆ ಎಂದು ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ನಿವೃತ್ತ ಉಪಕುಲಪತಿ ಡಾಕ್ಟರ್ ಮೀನಾ ಚಂದಾವರಕರ ಹೇಳಿದ್ದಾರೆ. ನಗರದ ಅನ್ನಪೂರ್ಣೇಶ್ವರಿ ಹೋಟೆಲ್ನ ಸಭಾಭವನದಲ್ಲಿ ರಾಣಿ ಚೆನ್ನಮ್ಮ ಮಹಿಳಾ ಮಂಡಳಿಯವರು ಶನಿವಾರ ಸಂಜೆ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರಿಗೆ ಸಾಕಷ್ಟು ಪ್ರೋತ್ಸಾಹವಿದೆ, ಅದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ದೆಹಲಿಯ ರೇಖಾ ಗುಪ್ತಾ ಅವರಂತೆ ಸಾಧನೆ ಮಾಡಬೇಕು. ವೇದಗಳ ಕಾಲದಲ್ಲಿ ಗಾರ್ಗಿ, ಮೈತ್ರೇಯಿ, ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ, ಸ್ವತಂತ್ರ ಹೋರಾಟದಲ್ಲಿ ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ರಾಜಮಾತೆ ಜೀಜಾಬಾಯಿ, ಝಾನ್ಸಿ ರಾಣಿಯಂತಹ ಸಾಧಕಿಯರ ಜೀವನ ಚರಿತ್ರೆಗಳು ಮಹಿಳೆಯರ ಸಾಧನೆಗೆ ಮಾರ್ಗದರ್ಶಕಗಳಾಗಿವೆ. ಮಹಿಳೆಯರು ಗಂಡಸರಿಗಿಂತ ಎಂಟು ಪಟ್ಟು ಹೆಚ್ಚು ಕೆಲಸ ಮಾಡ್ತಾರೆ. ಇಬ್ಬರು ಸಮಾನರಾಗಿ ಹೊಂದಾಣಿಕೆಯಿಂದ ಜೀವನ ನಡೆಸಿದ್ರೆ ಸಂಸಾರದ ರಥ ಸುಗಮವಾಗಿ ಸಾಗತ್ತೆ ಎಂದಿದ್ದಾರೆ. ಈ ಬಾರಿಯ ಘೋಷವಾಕ್ಯ ಎಕ್ಸಲರೇಟ್ ಆಕ್ಷನ್ ಎಂದಿದೆ. ಕೆಲಸದ ವೇಗ ಹೆಚ್ಚಿಸಬೇಕು, ಎಲ್ಲಾ ರಂಗಗಳಲ್ಲಿ ದಾಪುಗಾಲು ಹಾಕುತ್ತಾ ಮುನ್ನುಗ್ಗಬೇಕು ಎಂದು ಹೇಳಿದ್ದಾರೆ. ಇನ್ನು ಸ್ತ್ರೀಯರಲ್ಲಿ ಕರ್ತೃತ್ವ, ಮಾತೃತ್ವ, ನೇತೃತ್ವದ ಶಕ್ತಿ ಇದೆ. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದಂತೆ ನಮ್ಮ ಸಾಧನೆ ಸದ್ದು ಮಾಡಬೇಕು, ಸದ್ದಿಲ್ಲದ ಸಾಧನೆ ಇರಬೇಕು, ಅದರಂತೆ ನಡೆದುಕೊಳ್ಬೇಕು. ಅಹಂಕಾರ ಇರಬಾರ್ದು, ಸ್ವಾಭಿಮಾನವಿರಬೇಕು. ಮನೆ ಮನೆಗಳನ್ನ ಜೋಡಿಸುವ ಕೆಲಸ ಮಹಿಳೆಯರಿಂದ ಆಗಬೇಕು. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಬಿಡಬಾರದು, ಸ್ತ್ರೀ ಶಕ್ತೀಕರಣದ ದುರುಪಯೋಗ ಪಡಿಸಿಕೊಳ್ಬಾರದು ಎಂದು ಕಿವಿಮಾತು ಹೇಳಿದ್ದಾರೆ. ಸಿಟ್ಟು, ಸೊಕ್ಕು, ಸೇಡುಗಳು ಮನಸ್ಸು ಆರೋಗ್ಯವನ್ನ ವಿಕೃತಗೊಳಿಸುತ್ತೆ. ಕಲೆ, ಕೌಶಲ್ಯ, ಸೃಜನಶೀಲತೆ ಬಳಸಿಕೊಂಡು ಮರ್ಯಾದೆಯ ಚೌಕಟ್ಟಿನಲ್ಲಿ ಇದ್ದು ಆದರ್ಶ ಮಹಿಳೆಯರಾಗಿ ಹೊರಹೊಮ್ಮಬೇಕು ಎಂದಿದ್ದಾರೆ. ಮಹಿಳಾ ಮಂಡಲದ ಅಧ್ಯಕ್ಷೆ ಆಶಾದೇವಿ ಗುಡಗುಂಟಿ ಮಾತನಾಡಿ, ರಾಣಿ ಚೆನ್ನಮ್ಮ ಮಹಿಳಾ ಮಂಡಳಿಯ ವತಿಯಿಂದ ಕೈಗೊಂಡ ಸಮಾಜಮುಖಿ ಕಾರ್ಯಗಳನ್ನು ವಿವರಿಸಿದ್ದಾರೆ. ರಾಜಕಾರಣದಲ್ಲಿ ಮಹಿಳೆಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರಬೇಕಾಗಿದೆ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ, ಮಾಜಿ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್, ಸದ್ಯದ ರಾಜ್ಯಸಭಾ ಸದಸ್ಯೆ ಸುಧಾಮೂರ್ತಿ ಅವರಂತೆ ಸಾಧನೆ ಮಾಡಬೇಕು ಎಂದಿದ್ದಾರೆ.
ಒಂದು ಮಹಿಳಾ ಮಂಡಳ, ರಾಣಿ ಚನ್ನಮ್ಮ ಮಹಿಳಾ ಮಹಿಳಾ ಮಂಡಳ ಪ್ರಾರಂಭ ಅಷ್ಟೇ ಮಾಡಿಲ್ಲ. ಇವತ್ತಿನ ಈ ಸಮಾರಂಭದಲ್ಲಿ ನೋಡ್ರಿ, ಇದು ಮಹಿಳಾ ಒಕ್ಕೂಟ, ಎಲ್ಲರೂ ಬಂದಿದ್ದಾರೆ, ಐದೈದು ಜನ ಪ್ರತಿಯೊಂದು ಮಂಡಳದಿಂದ ಬಂದಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನಿಜವಾಗಿಯೂ ಇದು ಒಂದು ಬಹಳ ಸಂಭ್ರಮದ ಒಂದು ದಿನ ಎಂದು ಹೇಳ್ಬೋದು. ಮಹಿಳೆ ಅಂದ್ರೆ ಮಹಿಳೆ ಅಂದ್ರೆ ತಾ ಒಂದು ಮಹಿಳೆ ಅಂದ್ರೆ ಪ್ರಕೃತಿ ಎಂದು ಹೇಳ್ಬೋದು. ತಾಯಿ ಅಂದ್ರೆ ಸಂಸ್ಕೃತಿ, ತಾಯಿ ಅಂದ್ರೆ ಸಂಸ್ಕೃತಿ. ಅದಕ್ಕೆ ಈ ತಾಯಿಯ ಸಂಸ್ಕೃತಿ ಇರುವುದರಿಂದನೇ ನಾವು ಇಡೀ ವಿಶ್ವದಲ್ಲಿ ಇವತ್ತು ಸಂಸ್ಕೃತಿ ಬಗ್ಗೆ ಮಾತಾಡಿದಾಗ ನಮ್ಮ ಭಾರತ ದೇಶದ ಒಂದು ಹೆಸರು ಮೊದಲೇ ಮೊದಲು ಬರ್ತದೆ.
ಅದಕ್ಕೆ ಸಾಧನೆ ಎಲ್ಲರೂ ವೇದ ಕಾಲದಿಂದನೇ ನಾವು ನೋಡಿದ್ದೇವೆ. ಎಷ್ಟೋ ಮಹಿಳೆಯರು, ಅಕ್ಕ ಮಹಾದೇವಿಯವರು ಅನುಭವ ಮಂಟಪದಲ್ಲಿ ಆಗಲಿ ಅಥವಾ ವೇದ ಕಾಲದಲ್ಲಿ ಗಾರ್ಗಿ ಮೈತ್ರಿ ಅವರೆಲ್ಲರೂ ಬಹಳ ಜನ ಇರಲಿಲ್ಲ, ಕೆಲವೊಬ್ಬರಷ್ಟೇ ಇದ್ರು. ಇವತ್ತು ಮಾತ್ರ ಬಹಳ ಹೆಮ್ಮೆಯ ವಿಷಯ ಅಂದ್ರೆ ಎಲ್ಲ ಪ್ರತಿಯೊಂದು ರಂಗದಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಸ್ಪೇಸ್ನಿಂದ ಅವರು ಸ್ಪೇಸಕ್ಕೆ ಹೋಗಿ ಇಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಹೋಗಿ ಪುನಃ ಅವರು ಬಂದಿದ್ದಾರೆ. ಇದು ನಮ್ಮ ಮಹಿಳೆಯರಿಗೆ, ಮಹಿಳಾ ಸಮುದಾಯಕ್ಕೆ ಒಂದು ಬಹಳ ಹೆಮ್ಮೆಯ ಒಂದು ವಿಷಯ.
ಎಲ್ಲಿ ನಾರಿಯರನ್ನು ಪೂಜಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ವಾಸವಾಗಿರುತ್ತಾರೆ ಅಂತ. ಇದು ಸುಳ್ಳಲ್ಲ. ಒಬ್ಬ ಪುರುಷ, ಯಶಸ್ವಿನ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇದ್ದಾಳೆ ಅಂತ ಹೇಳಾಕ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತಂದ್ರೆ ಈಗ ನೋಡ್ರಿ, ಒಂದ್ ಮುಂಜಾನೆ ಎದ್ದು ಆರು ಗಂಟೆಗೆ ಹೆಣ್ಮಗಳು ಎದ್ಲಂದ್ರ ರಂಗೋಲಿ ಹಾಕುದ್ರಿಡಿದು ರಾತ್ರಿ ಮಕ್ಕೊಂಡು ಬಾಗ್ಲ ಹಾಕುತನ ನಮ್ ಕೆಲಸ ಮುಗಿಯಂಗಿಲ್ಲ. ಈಗ ಕೆಲಸ ಮಾಡೋರು ನಮಗ್ ಆರಾಮಿಲ್ರಿ ಅಂತ ಬಿಟ್ಟು ಬಿಡ್ತಾರೆ ಎರಡು ದಿವಸ ಮೂರು ದಿವಸ. ಆದ್ರ ಟ್ವೆಂಟಿ ಫೋರ್ ಅವರ್ಸ್ ದುಡಿಯೋರಂದ್ರೆ ನಾವ. ನಮಗ ಯಾವುದೂ ರೆಸ್ಟ್ ಇಲ್ಲ, ಏನಿಲ್ಲ. ಅಲ್ಲಿ ಮಕ್ಕೊಂಡ್ರು ನಮಗ್ ನಿದ್ದೆ ಹತ್ತಂಗಿಲ್ಲ. ಯಾಕಂದ್ರೆ ಕೆಲಸ ಮಾಡೋರು ಯಾರಪ್ಪ, ಗಂಡ ಬರ್ತಾನೋ, ಮಕ್ಳು ಬರ್ತಾರೋ, ಅತ್ತೆ ಏನತ್ತಾಳೋ, ಮಾವ ಏನತ್ತಾಳೋ, ಚುಡು ಇವನ್ ಏನಂತಾರಪ್ಪ, ಚುಟು ಚುಟು ಕಡಿತಿರ್ತಾವ. ಆದ್ರೆ ಇವ್ರು ಹಂಗಲ್ಲ, ಕೆಲಸ ಮಾಡೋರು ಬಿಟ್ಟು ಹೋಗ್ಬಿಡ್ತಾರ. ನಮಗ ಹಂಗ ಬಿಟ್ಟು ಕುಂಡ್ರಕ್ ಆಗಂಗಿಲ್ಲ. ಮತ್ತೆ ಎದ್ದು ಮತ್ತೆ ನಮ್ ಕೆಲಸ ನಾವು ಮಾಡಿ ಹೋಗಿ ಮಕ್ಕೋತೀವಿ. ಇದ ಪ್ರತಿಯೊಂದು ಮಹಿಳೆಗೆ ಯಾರಿಗೂ ಬಿಟ್ಟಿದ್ದಲ್ಲ. ಇವತ್ತು ನಮ್ಮ ಮೇಡಮ್ ಅವ್ರು ಇಷ್ಟು ದೊಡ್ಡ ಕುಲಪತಿ ಆಗ್ಯಾರಂದ್ರು ಅವ್ರು ತಮ್ಮ ಕೆಲಸ ತಾವು ಮಾಡ್ಕೋತಾರ, ಮನ್ಯಾಗ ಮಾಡಿಸ್ತಾರ. ನಾವು ಇಷ್ಟೆಲ್ಲ ಇದು ಐತಿಪ್ಪ, ಶ್ರೀಮಂತರದೀವು, ನಮ್ದೆಲ್ಲ ಐತಿ ಅಂತ ಕುಂಡ್ರಾಕ್ ಬರಂಗಿಲ್ಲ. ನಮ್ದು ನಾವು ದುಡಿಬೇಕು, ಮಾಡ್ಬೇಕು ಅಂದ್ರನ ಎಲ್ಲ ಆಗುದು. ಈಗ ನಮ್ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿ ಮಲ್ಲಮ್ಮ ಇವರೆಲ್ಲ ದೊಡ್ಡ ರಾಜ ಮಹಾರಾಜರ ಮನೆತನದಾಗ ಹುಟ್ಟಿದವರು. ಅವ್ರು ಬಂಗಾರ ಕತ್ತಿ ಹಿಡ್ಕೊಂಡು ಹುಟ್ಟ್ಯಾರ. ಆದ್ರೆ ಇವತ್ತು ನಮ್ಮ ದೇಶದ ಸಂಬಂಧ ಅದನ್ನ ಇಟ್ಟು ಬದಿಗಿಟ್ಟು ಆ ಇದ್ರದ್ದು ಕತ್ತಿ ಹಿಡ್ಕೊಂಡು ಹೋರಾಟ ಮಾಡಿದ್ರು ಅವ್ರು. ಏನೋ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಲಿ, ಬ್ರಿಟಿಷರ ಜೋಡಿ ಹೋರಾಡಿದ ಮೊದಲ ಮಹಿಳೆ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ. ಹಿಂಗ ಯಾವ್ದ್ರೊಳಗೂ ನಮ್ಮ ಮಹಿಳೆ ಕಡಿಮೆ ಇಲ್ಲ ಅಂತ ಹೇಳಿ ಇವತ್ತು ಇಲ್ಲಿ ನೆರೆದಂತ ಎಲ್ಲಾ ಮಹಿಳಾ ಮಂಡಳದ ಸಹೋದರಿಯರಿಗೆ ನನ್ನ ಇನ್ನೊಂದು ನಮಸ್ಕಾರನ ಹೇಳುತ್ತಾ ಎರಡು ಮಾತು.